ಅದು ತ್ವರಿತಗತಿಯಲ್ಲಿ ಅದರ ಪ್ರಯತ್ನ ಆಗಬೇಕು. ಲಸಿಕೆನೂ ಕಂಡುಹಿಡಿಯೋ ಪ್ರಯತ್ನಗಳೆಲ್ಲ ಆಗಿದೆ ಅನ್ನೋ ವರದಿಗಳನ್ನಂತೂ ಕೇಳೇ ಕೇಳಿದ್ದೀವಿ. ಇದೆಲ್ಲವೂ ಒಟ್ಟಾರೆ ಮಂಗನ ಕಾಯಿಲೆಗಳು ಬಂದಾಗ ಅವರಿಗೆ ತೊಂದರೆ ತೊಡಕುಗಳು ಆಗದೇ ಇರುವಂಥ ಒಂದು ಮುನ್ನೆಚ್ಚರಿಕಾ ಕ್ರಮ ಮತ್ತು ಅದಕ್ಕೆ ಬೇಕಾದಂತಹ ಎಲ್ಲ ರೀತಿಯ ಚಿಕಿತ್ಸಾ ಪ್ರಯತ್ನಗಳು ನಮ್ಮೆಲ್ಲರಿಂದ ಆಗಬೇಕು. ನಿಜವಾಗಿ ನಿಮ್ಮ ಆಸ್ತಿ ಅಂದರೆ ಆಶಾ ಕಾರ್ಯಕರ್ತರು. ಆಶಾ ಕಾರ್ಯಕರ್ತರು ಇವತ್ತು ಗ್ರೌಂಡ್ ಲೆವೆಲ್ನಲ್ಲಿ ಮಾಡ್ತಾ ಇರೋ ಕೆಲಸ ಇದೆಯಲ್ಲ, ಕರೋನಾ ಟೈಮ್ನಲ್ಲಿ ಅಷ್ಟೇ ಅಂತ ಅಲ್ಲ, ಉಳಿದೆಲ್ಲ ಸಂದರ್ಭದಲ್ಲೂ ಅದೇ ರೀತಿ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿರ್ಬೋದು, ತಾಲೂಕಾ ಆಸ್ಪತ್ರೆಗಳಿರ್ಬೋದು, ಇವರೆಲ್ಲ ಬಹಳ ಒಳ್ಳೆಯ ರೀತಿಯಲ್ಲಿ ಸ್ಪಂದಿಸೋದಕ್ಕೆ ಪ್ರಯತ್ನ ಮಾಡಿದರು. ಕೆಲವುದಕ್ಕೆ ನಾವು ಸರ್ಕಾರವಾಗಿ ವಿಶೇಷ ರೀತಿಯಿಂದ ಸ್ಪಂದಿಸಲೇಬೇಕಾಗಿದೆ. ಹಾಗಾಗಿ ಮಂಗನ ಕಾಯಿಲೆ ವಿಷಯದಲ್ಲಿ ಗಮನ ಕೊಡಬೇಕಂತ ಅಗತ್ಯತೆ ಇದ್ದೇ ಇದೆ. ಇದು ನಮ್ಮ ಜಿಲ್ಲೆದೇ ವಿಶೇಷವಾದಂಥ ಒಂದು ಪರಿಸ್ಥಿತಿ ಇದು. ಅದು ಹೊನ್ನಾವರ ಇರ್ಬೋದು, ನಮ್ಮ ಭಾಗ ಇರ್ಬೋದು, ಸಿರ್ಸಿ ಇರ್ಬೋದು, ಇತ್ಯಾದಿ ಇತ್ಯಾದಿ. ಸಿದ್ದಾಪುರದಲ್ಲಿ ಉಲ್ಬಣಗೊಳ್ಳುತ್ತಾ ಇರೋದನ್ನು ನೋಡಿದ್ದೀವಿ ನಾವು. ಆ ಹಿನ್ನೆಲೆಯಲ್ಲಿ ತಮ್ಮ ಗಮನಕ್ಕೆ ಇದನ್ನು ತರ್ತಾ, ಇನ್ನು ಎರಡನೇದಾಗಿ ಅಂದರೆ ನಾನು ನಮ್ಮ ಜಿಲ್ಲೆಯಲ್ಲಿ ಒಂದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಬೇಕು ಅನ್ನೋ ಕೂಗು ಅದು ಯಾವತ್ತೂ ಸದನದಲ್ಲಿ ಮೊಳಗಿದೆ, ಜನರ ಮಧ್ಯೆಯೂ ಮೊಳಗಿದೆ. ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಕುರಿತಂತೆ ಈಗಿರುವಂಥ ಅನೇಕಾರು ಸಮಸ್ಯೆಗಳ ಮಧ್ಯದಲ್ಲಿ ಅದನ್ನು ಮಾಡಬೇಕಾದಂಥ ಅಗತ್ಯತೆ ಇದೆ. ಕುಮಟಾದಲ್ಲಿ ಸ್ಥಳ ಸಹ ನೋಡಿದೆ, ಇತ್ಯಾದಿ ಇತ್ಯಾದಿ ಗೊತ್ತೇ ಇದೆ ತಮಗೆಲ್ಲ. ಹಾಗಾಗಿ ಅದನ್ನು ಮಾಡೋದಕ್ಕೆ ಅಗತ್ಯವಾದ ಪ್ರಯತ್ನ ಅದು ಮುಂದುವರಿಬೇಕು ಅನ್ನುವಂಥ ಮಾತನ್ನು ಹೇಳ್ತಾ, ಇನ್ನೊಂದು ಎರಡು ಮೂರು ವಿಷಯ. ನಮ್ಮ ಶಿರಸಿ ಆಸ್ಪತ್ರೆ 250 ಬೆಡ್ ಆಸ್ಪತ್ರೆಯಾಗಿ ಅದು ನಿರ್ಮಾಣ ಕೆಲಸ ಆಗ್ತಾ ಇದೆ. ನಾನು ಈಗಾಗಲೇ ನಿಮ್ಮ ಹತ್ರ ಮಾತನಾಡಿದೆ. ಅದನ್ನು ಯಾವುದೇ ಕಾರಣಕ್ಕೂ ತಾಲೂಕು ಆಸ್ಪತ್ರೆಯನ್ನಾಗಿ ಮಾಡದೆ ಆ ಬಿಲ್ಡಿಂಗನ್ನು ಯಾವ ಸದುದ್ದೇಶದಿಂದ ಯಾವ ಉದ್ದೇಶದಿಂದ ಮಂಜೂರಿ ಮಾಡಿ ಕಟ್ತಾ ಇದ್ದೇವೋ 200 ಬೆಡ್ ಆಸ್ಪತ್ರೆಗೆ, ಆ 200 ಬೆಡ್ ಆಸ್ಪತ್ರೆಯನ್ನಾಗೆ ಅದನ್ನು ಮುಂದುವರಿಸಿ ಅದಕ್ಕೆ ಬೇಕಾಗಿರುವ ಎಲ್ಲ ಸೌಲಭ್ಯಗಳನ್ನು ಕೊಡೋ ಪ್ರಯತ್ನ ಆಗಲೇಬೇಕು ಅಂತ ನಾನು ನಿಮ್ಮಲ್ಲಿ ಆಗ್ರಹಪೂರ್ವಕವಾಗಿ ವಿನಂತಿಸ್ಕೊಳ್ತೇನೆ. ಬಹಳ ಅದು ಘಟ್ಟದ ಮೇಲಿನ ತಾಲೂಕುಗಳಿಗೆ ವಿಶೇಷವಾಗಿ ಅದು ಬಹಳ ಅನುಕೂಲ ಇದೆ. ಯಾಕೆಂದ್ರೆ ಇಲ್ಲಾಂದ್ರೆ ನಾವು ಈ ಕಡೆಗೆ ಶಿವಮೊಗ್ಗಕ್ಕೆ ಹೋಗಬೇಕು, ಆ ಕಡೆಗೆ ಹುಬ್ಬಳ್ಳಿ ಹೋಗಬೇಕು, ಇನ್ನು ಮಂಗಳೂರಿಗೆ ಹೋಗಬೇಕು, ಈ ಗೋವಾಕ್ಕೆ ಹೋಗಬೇಕು, ಹೀಗಿದ್ದೆಲ್ಲ ಸಮಸ್ಯೆಗಳ ಮಧ್ಯದಲ್ಲಿ ಇದು ಆಗಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಇದಲ್ಲದೆ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಮತ್ತು ಸಿರ್ಸಿ ಆಸ್ಪತ್ರೆ ಅಲ್ಲದೆ ಇನ್ನೂ ಅನೇಕ ಕಡೆಗಳಲ್ಲಿ ನಮಗೂ ನಿಮಗೂ ಗೊತ್ತಿದೆ ವೈದ್ಯರ ಕೊರತೆ ಇರುವಂಥದ್ದು. ವೈದ್ಯರ ಕೊರತೆಯನ್ನು ತುಂಬೋ ಪ್ರಯತ್ನಗಳು ಸರ್ಕಾರಗಳು ಮಾಡಿದರು. ಈಗಿನ ಯುವ ವೈದ್ಯರು ಗ್ರಾಮೀಣ ಭಾಗದ ಸೇವೆಗೆ ಹೆಚ್ಚೆಚ್ಚು ಬರಲೇಬೇಕಾದಂತಹ ಅಗತ್ಯತೆ ಇದೆ. ಕೇವಲ ತಮ್ಮ ಸೌಲಭ್ಯ ಸೌಕರ್ಯಕ್ಕಷ್ಟೇ ಸೀಮಿತವಾಗದೆ ಸೇವಾ ದೃಷ್ಟಿಯಿಂದಲೂ ಗ್ರಾಮೀಣ ಭಾಗಕ್ಕೆ ಈ ಸರ್ಕಾರದ ಅಪೇಕ್ಷೆಯಂತೆ ಅವರು ಸೇವೆ ಸಲ್ಲಿಸೋದಕ್ಕೆ ಬರಬೇಕು, ಆ ರೀತಿ ಪ್ರಯತ್ನವೂ ಆಗಬೇಕು ಅನ್ನುವಂಥ ಮಾತನ್ನ ನಾನು ಹೇಳ್ತಾ, ಖಾಲಿ ಇರುವಂಥ ಹುದ್ದೆಗಳು ಇತ್ಯಾದಿ.